ತುಂಬ ಇಂಪಾರ್ಟೆಂಟ್ ರೋಲು ಮಂತ್ರಿಗಳು ನಮ್ಮ ಮಾತಿಗೆ ಒಪ್ಪಿ ಅವರು ಬಿಸಿ ಶೆಡ್ಯೂಲಲ್ಲಿ ತಾಳ್ಮಲ್ಲಿ ಇಷ್ಟೊತ್ತು ಕೂತು ಬಹಳ ಚೊಕ್ಕವಾಗಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದರೆ ಏನು ಅಂತ ನನ್ನ ಎಲ್ಲರೂ ತಿಳಿಸ್ಕೊಟ್ರು ಆ ಮಾತುಗಳು ಆ ಕನ್ವಿನ್ಸಿಂಗ್ ಕೆಪಾಸಿಟಿ ಎಲ್ಲರಿಗೂ ಬರೋದಿಲ್ಲ ಬಹಳ ನಾವು ಧನ್ಯವಾದಗಳು ಸ್ನೇಹಿತ ಮತ್ತೆ ಡಾಕ್ಟರ್ ಚೆನ್ನವಾಲ ಮತ್ತೆ ಡಾಕ್ಟರ್ ಶ್ರೀನಿವಾಸನ್ ಅವರು ಡಾಕ್ಟರ್ ಶ್ರೀನಿವಾಸನ್ ಅವರೂ ನಾವ್ ಇಲ್ಲಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಇದ್ದಾರೆ ಮಂತ್ರಿಗಳ ಜೊತೆ ಇದು ನನಗೆ ಸಪೋರ್ಟ್ ಮಾಡಿ ತುಂಬಾ ನಾನು ಎರಡು ಮಾತು ಹೇಳಲಿಕ್ಕೆ ಸ್ಟ್ರೈಡ್ ಅನ್ನೋದು ಡಾಕ್ಟರ್ ಇದ್ದಾರೆ ಅವರು ಮಾತಾಡೋದು ನಾನು ಕೇಳಿದ್ದೀನಿ ಯಾಕಂದರೆ ಕೆಲವರು ಓಪನ್ ಸರ್ಜರಿ ಬೇಕೋ ಇಲ್ಲ ರೋಬೋಟಿಕ್ ಮಾಡಬೇಕು ಅಂತ ಕೇಳಿದಾಗ ಈ ಹಿಂಸೆ ಸಜೆಸ್ಟೆಡ್ ಟು ಗೋ ಫಾರ್ ರೋಬೋಟಿಕ್ ಸರ್ಜರಿ ಅವಾಗ ನನಗೆ ಅವರು ಹೇಳಿದ್ದ ಹೆಸರು ಡಾಕ್ಟರ್ ನಾರಾಯಣ ಅವರ ಹೆಸರು ಹೇಳಿದರು ಸೊ ಅವಾಗ ನಾ ಅವ್ರ ಹತ್ರ ಬರೋದಕ್ಕಿಂತ ಮೊದಲು ನಾನು ಸಹ ಏನಂತಲ್ಲ ಇಬ್ಬರು ಮೂರು ಯಾರು ಇವ್ರ ಹತ್ರ ಆಪರೇಷನ್ ಮಾಡಿಸ್ಕೊಂಡು ಹೋಗಿದ್ದಾರೆ ಅವ್ರನ್ನೂ ಕನ್ಸಲ್ಟ್ ಮಾಡಿದೆ ಯಾಕಂದ್ರೆ ಇವ್ರ ಹತ್ರ ಮಾಡಿಸಿಕೊಂಡು ಹೋಗುವಂಥ ಡಾಕ್ಟರ್ ಹುಬ್ಬಳ್ಳಿಯವರು ಡಾಕ್ಟರ್ ಅಂತ ಅಂತೇಳಿ ಹ್ಞೂ ಈಸ್ ಮೈ ಕ್ಲಾಸ್ಮೇಟ್ ಪಿ ಯು ಸಿ ಧಾರವಾಡದಲ್ಲಿ ಸೊ ಅವರು ಮನೆಗೆ ಹೋಗಿ ಅವ್ರನ್ನೂ ವಿಚಾರ ಮಾಡಿ ಅಲ್ಲಿಂದ ಅವರು ತಮ್ಮ ಪಾಟೀಲ್ ಹೇಳಿ ಅವರು ಸಹ ಇವ್ರ ಹತ್ರನೇ ಮಾಡಿಸ್ಕೊಂಡು ಹೋಗಿದ್ರು ಆಪ್ರೇಷನ್ ಸೊ ಎಲ್ಲ ಮೂಲಗಳಿಂದ ನಾನು ಏನಂತಾರೆ ಅಭಿಪ್ರಾಯ ಸಂಗ್ರಹಿಸಿ ಸಂಗ್ರಹ ಮಾಡಿಕೊಂಡು ಆಮೇಲೆ ಡಾಕ್ಟರ್ ನಾರಾಯಣ ವರ್ಷಿಯವರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಕೇಳಿಕೊಂಡ ಮೇಲೆ ನಂತರ ಅವರಿಗೆ ಎಲ್ಲ ರೆಕಾರ್ಡ್ಸ್ಗಳನ್ನ ವಾಟ್ಸಪ್ ಮುಖಾಂತರ ಕಳಿಸ್ಕೊಟ್ಟು ಅವರ ಸಂಗಡ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ನಂತರ ಅವರು ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟರು ಬೇಗ ಡಾಕ್ಟರ್ ಸರ್ಪ್ರೈಸ್ ಮಾಡ್ತಾರೋ ಆ ಸಂದರ್ಭದಲ್ಲಿ ಆ ಸಮಯಕ್ಕೆ ನಾವು ಮಾಡಿಸ್ಕೊಂಡಿದ್ದೆ ಫರ್ದರಲ್ಲಿ ನಮ್ಗೆ ಏನಾಗುತ್ತೆ ಜಾಸ್ತಿ ಡ್ಯಾಮೇಜು ಕಂಟ್ರೋಲ್ ಆಗುತ್ತೆ ನನಗೆ ಈ ಸಂದರ್ಭದಲ್ಲಿ ನಾನು ಯಾರ ಮುಂದೆ ಈ ಪೇಷಂಟ್ಸು ಆಸ್ಪತ್ರೆ ಇದು ಆಪ್ರೇಷನ್ ಮಾಡಿಸ್ಬೇಕು ಅಂತ ತಿಳ್ತಾರೋ ಡಾಕ್ಟರ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಮತ್ತು ಡಾಕ್ಟರ್ ನಮ್ಮ ಅವರು ಸುಮಾರು ಒಂದು ಹತ್ತು ಸಾವಿರ ಆಪ್ರೇಷನ್ ಏನು ಮಾಡಬೇಕು ಅದು ಹತ್ತು ಸಾವಿರಕ್ಕಿಂತಲೂ ಬೇರೆ ಮಾಡಿರೋದು ಆಮೇಲೆ ರೋಬೆಟಿಕ್ ಒಂದು ಎರಡು ಸಾವಿರ ಇದೇ ಆಸ್ಪತ್ರೆಯಲ್ಲೇ ಆಗಿದೆ ಈಗ ರೋಬೆಟಿಕ್ ಬಂದ್ರಿಂದ ಬಂದು ಆಕ್ಯುರಸಿನೂ ಭಾಳ ಚೆನ್ನಾಗಿರುತ್ತೆ ಇದನ್ನು ಬೋನ್ ಕಟ್ಟಿಂಗು ಅಷ್ಟೇ ಮತ್ತು ಇದು ಅಷ್ಟೇ ಮೆಟಲ್ಗಳು ಆಗ್ತಿರಲ್ಲ ಅದು ಕೂಡ ಆಕ್ಯುರಸಿ ಎಲ್ಲ ಕರೆಕ್ಟಾಗಿರುತ್ತೆ ಮತ್ತು ಆಸ್ಪತ್ರೆ ಕೂಡ ಏನು ನಾವೇನು ನೀವು ಪಾಲಿಂದ ಹೋಗಿ ಟ್ರೀಟ್ಮೆಂಟ್ ತೊಗೊಂಬಂದು ಆಪ್ರೇಷನ್ ಮಾಡ್ಕೊಂಬಂದರು ಇದೇ ಟ್ರೀಟ್ಮೆಂಟೇ ಸಿಗೋದು ಅಂದರೆ ಆ ಮಟ್ಟಕ್ಕೆ ಕೋರ್ಟಿಸ್ ಆಸ್ಪತ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ದೇಶದಲ್ಲಿ ಯಾವ ರೀತಿ ಮಾಡಿದ ಆ ಮಟ್ಟಕ್ಕೆ ಬೆಳೆದಿದೆ ಅಂತ ನಾನು ಈಗ ಕೋಟಿ ಸಂಸ್ಥೆ ಅವರು ಎಲ್ಲರಿಗೂ ಧನ್ಯವಾದಗಳು ಆಪ್ರೇಷನ್ಸು ಕೂಡ ಮಾಡ್ತಾರೆ ರೋಬೋಟಿಕ್ ಆಪ್ರೇಷನ್ಸಲ್ಲಿ ಆಕ್ಯುರಸಿ ಚೆನ್ನಾಗಿರುತ್ತೆ ಬೋನ್ ಕಟ್ಟಿಂಗ್ ಇರ್ಬೋದು ಮೆಟಲ್ ಕಟ್ಟಿಂಗ್ ಇರ್ಬೋದು ಅದೇ ರೀತಿ ಇವತ್ತು ನಮ್ಮ ಪೋರ್ಟಿಸ್ ಆಸ್ಪತ್ರೆ ಇಲ್ಲಿ ಮುಖ್ಯಸ್ಥರು ಒಲೇತಿಯವರು ಹಾಗೆ ನಮ್ಮ ಡಾಕ್ಟರ್ಸು ನಮ್ಮ ನಾರಾಯಣ್ ಹುಣ್ಸೆ ಅವರು ಮಹೇಂದ್ರ ಜೈನ್ ಅವರು ಶ್ರೀಮತಿ ಅನಿತಾ ಅವರು ಶ್ರೀ ಚಕ್ರವರ್ತಿಯವರು ಹಾಗೆ ಡಾಕ್ಟರ್ ಪ್ರಿಯಾ ಅವರು ಮತ್ತು ಎಲ್ಲ ಸ್ಟಾಫು ನನಗೂ ಕೂಡ ಆಪ್ರೇಷನ್ ಆಯಿತು ನವೆಂಬರ್ ಇಪ್ಪತ್ತನೇ ತಾರೀಕು ಅದಕ್ಕೆ ಮುಂಚೆ ಒಂದು ವರ್ಷ ಭಾಳ ಸಮಸ್ಯೆ ಇತ್ತು ಈ ನಡೆಯೋದಕ್ಕೆ ಬ್ಯಾಲೆನ್ಸ್ ಸಿಗ್ತಿರಲಿಲ್ಲ ಮತ್ತು ಮೆಟ್ಲು ಹತ್ತೋದಕ್ಕೆ ನಿಧಾನ ಆಗ್ತಿತ್ತು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹತ್ತಬೇಕಾಗಿತ್ತು ಇಳಿಬೇಕಾಗಿತ್ತು ಇದರಿಂದ ನಾನು ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮೆಡಿಸನ್ಸು ಟ್ರೈ ಮಾಡಿದ್ವಿ ಎಲ್ಲೆಲ್ಲೋ ಕರ್ಕೊಂಡೋಗಿ ಮಾಡಿದ್ರು ಅದರಲ್ಲಿ ಯಾವುದು ಸಕ್ಸಸ್ ಆಗಲಿಲ್ಲ ಪ್ರಾಕ್ಟಿಕಲಾಗಿ ನನಗೂ ಗೊತ್ತು ಇದರಿಂದ ಆಗಲ್ಲ ಅಂತ ಯಾಕೆಂದರೆ ಒಳಗಡೆ ಗಮ್ ಕಡಿಮೆ ಆಗಿರುತ್ತೆ ಅಥವಾ ಬೋನ್ಸ್ ಹೌದಿರುತ್ತೆ ಇದರಿಂದ ಆಗೋಲ್ಲ ಅಂತ ಆದರೂ ಕೆಲವರು ಒತ್ತಾಯದ ಮೇರೆಗೆ ಟ್ರೀಟ್ಮೆಂಟ್ ತೊಗೊಂಡೆ ಅದು ಆಗಲಿಲ್ಲ ಆಮೇಲೆ ನಮ್ಮ ಅವರು ಡಾಕ್ಟರ್ ಅವರು ಡಾಕ್ಟರ್ ಹುಣ್ಸೆ ಅವ್ರ ಹತ್ರ ಕರ್ಕೊಂಬಂದರು ಇವರು ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಆಪ್ರೇಷನ್ಸ್ ಮಾಡಿದ್ದಾರೆ ಅದರಲ್ಲಿ ರೋಬೋಟಿಕ್ಕೇ ಒಂದು ಹತ್ತಿರ ಒಂದು ಎರಡು ಸಾವಿರ ಮೇಲೆ ಮಾಡಿದ್ದಾರೆ ಆಮೇಲೆ ಆಪ್ರೇಷನ್ನು ಒಂದು ವರ್ಷಕ್ಕೆ ಮುಂಚೆ ಬಂದಾಗ ಎಕ್ಸಸೈಸ್ ಮಾಡಿ ಇಂಪ್ರೂವ್ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡೋಣ ಅಂತ ಬಂದರು ಆಮೇಲೆ ಅದು ಒಂದು ಮೂರ್ನಾಲ್ಕು ತಿಂಗಳು ಮುಂಚೆ ಬಂದಾಗ ಇಲ್ಲಿ ಆಪ್ರೇಷನ್ ಮಾಡೋಣ ಒಂದು ಕಾಲು ಇನ್ನೊಂದು ಕಾಲ ಏನು ಬೇಡ ಅಂತ ಅಂದರು ಆಪ್ರೇಷನ್ನು ಆಯಿತು ಮತ್ತು ಆಪ್ರೇಷನ್ ಆಗಿದ್ದೇ ಗೊತ್ತಾಗಲಿಲ್ಲ ಚೂರು ನೋವೇ ಗೊತ್ತಾಗಲಿಲ್ಲ ಆಪ್ರೇಷನ್ ಆದಮೇಲೂ ಕೂಡ ಅನಸ್ತಿಷ್ ಕೊಟ್ಟಿರ್ತಿದ್ರು ಆಮೇಲೆ ಒಂದು ವಾರ ಇದ್ದು ಮನೆಗೆ ಹೋದ್ಮೇಲೆ ಫಿಸಿಯೋಥೆರಪಿ ಕೂಡ ಭಾಳ ಚೆನ್ನಾಗಿ ಮಾಡೋರು ಸ್ಟಾಫು ಎಲ್ಲ ಭಾಳ ಚೆನ್ನಾಗಿ ಇದ್ದರು ಆಮೇಲೆ ಕ್ಯಾಂಟೀನ್ ವ್ಯವಸ್ಥೆನೂ ಕೂಡ ಭಾಳ ಚೆನ್ನಾಗಿತ್ತು ಇಲ್ಲಿ ಮತ್ತು ಡಾಕ್ಟ್ರ್ ಮೂರ್ನಾಲ್ಕು ಸಲ ಆಪ್ರೇಷನ್ ಆದಮೇಲೆ ಮನೆಗೂ ಕೂಡ ಬಂದಿದ್ದರು ಮತ್ತು ಕೇವಲ ಹತ್ತೈದು ದಿವಸದಲ್ಲಿ ನಾನು ಯಾವುದೇ ಸಪೋರ್ಟ್ ಇಲ್ಲದೆ ನಡೆಯೋಕ್ಕೆ ಪ್ರಾರಂಭ ಮಾಡಿದೆ ಮತ್ತು ಈಗ ಯಾವುದೋ ಸಮಸ್ಯೆಗಳು ಏನೂ ಇಲ್ಲ ನಾನು ಬೇರೆ ಈ ಥರ ಮಂಡಿ ನೋವಿರ್ತಕ್ಕಂಥವ್ರಿಗೆ ಡಾಕ್ಟರ್ಸ್ ಯಾವ ಸಮಯದಲ್ಲಿ ಹೇಳ್ತಾರೋ ಆ ಸಮಯದಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಒಂದು ಸಲಹೆ ಕೊಡ್ತೀನಿ ಕಾರಣ ಏನಂದರೆ ಕಾಲ ತಳ್ಳಿದ್ರೆ ಡ್ಯಾಮೇಜ್ ಜಾಸ್ತಿ ಆಗುತ್ತೆ ಒಂದು ಕಾಲ್ಗಿರೋದು ಇನ್ನೊಂದು ಕಾಲ್ಗೂ ಬಂದ್ಬಿಡುತ್ತೆ ಯಾಕಂದರೆ ವೆಯ್ಟ್ ಜಾಸ್ತಿ ಆಗುತ್ತಲ್ಲ ಆದ್ದರಿಂದ ಜಾಸ್ತಿ ಡಿಲೇ ಮಾಡಕ್ಕೆ ಹೋಗಬೇಡಿ ಬೇಗ ಆಪ್ರೇಷನ್ಸ್ ಮಾಡಿಸ್ಬೇಡಿ ಅದರಲ್ಲೂ ನಮ್ಮ ಪೋರ್ಟಿಸ್ ಆಸ್ಪತ್ರೆ ಅಂತಾರಾಷ್ಟ್ರೀಯ ನಾವು ಹೋಗಿ ನಮ್ಮ ಆಪ್ರೇಷನ್ನು ಬೇರೆ ದೇಶದಲ್ಲಿ ಮಾಡಿಸ್ಕೊಂಡು ಬರ್ತೀವಿ ಅಂತಾರಲ್ಲ ಅದೇ ಟ್ರೀಟ್ಮೆಂಟು ಇಲ್ಲಿ ಸಿಗುತ್ತೆ ಅಷ್ಟೇ ಆಗಿ ಮತ್ತು ಅಲ್ಲಿ ವಿದೇಶದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ಇಲ್ಲೂ ಕೂಡ ಎಲ್ಲ ಫೆಸಿಲಿಟೀಸು ಇದೇ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ಅದರಲ್ಲಿ ವಿಶೇಷವಾಗಿ ಡಾಕ್ಟರ್ ನಾರಾಯಣವ್ರ ನೇತೃತ್ವದಲ್ಲಿ ಈ ನೀವಿ ಸರ್ಜರಿ ಭಾಳ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡುವಂಥ ಆಸ್ಪತ್ರೆಯಾಗಿ ಬೆಳೆದಿದೆ ಅಂತೇಳಿ ಆಸ್ಪತ್ರೆಯ ಸಿ ಇ ಒ ಅವ್ರಿಗೆ ಡಾಕ್ಟರ್ ನಾರಾಯಣವ್ರಿಗೆ ಎಲ್ಲ ಸ್ಟಾಫ್ಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ ರೊಬೋಟಿಕ್ಕೇ ಮಾಡಿದ್ದು ನನಗನ್ನು ರೊಬೋಟಿಕ್ಕೆ ಏನಿಲ್ಲ ರೊಬೆಟಿಕ್ ಅಂದರೆ ರೊಬ ಅದೇನು ಆಪರೇಷನ್ ಮಾಡೋದಿಲ್ಲ ಬೋನು ಕಟ್ ಮಾಡುತ್ತೆ ಆಮೇಲೆ ಇದಿರೋದು ಮೆಟಲ್ ಇರುತ್ತಲ್ಲ ಅದನ್ನು ಯಾವ ಸೈಜ್ ಬೇಕೋ ಅದನ್ನು ಕಟ್ ಮಾಡಿಕೊಡುತ್ತೆ ಆಮೇಲೆ ಮುಳಿದಿದೆಲ್ಲ ಡಾಕ್ಟರ್ ಸೇವ್ ಮಾಡೋದು ಆಮೇಲೆ ಡಾಕ್ಟರ್ ಸೇವ್ ಮಾಡೋದು ಏನು ರೋಬೋಟಿಕ್ ಮೇಲೆ ಆಪ್ರೇಷನ್ ಮಾಡೋದಿಲ್ಲ ಅದನ್ನು ಡಾಕ್ಟರ್ಸ್ ಏನು ಬೇಕೋ ಅದನ್ನು ಆಕ್ಯುರೇಟಾಗಿ ಕಟ್ ಮಾಡಿಕೊಡುತ್ತೆ ಆ್ಯಕ್ಯುರೇಸಿ ಇರುತ್ತೆ ಮೊದಲು ಕೈಯಲ್ಲಿ ಮಾಡೋರು ಈಗ ಬೋನ್ ಕಟ್ಟಿಂಗ್ ಕೈಯಲ್ಲಿ ಮಾಡೋರು ಆಮೇಲೆ ಮೆಟಲ್ ಕೈಯಲ್ಲಿ ಮಾಡೋರು ಅಲ್ವಾ ಅಂದರೆ ಏನಾರು ಎಕ್ಸ್ಪರ್ಟ್ಸ್ ಇರೋರಲ್ಲ ಅದನ್ನು ಜೋಡಿಸೋರು ಈಗ ರೊಬೋಟಿಗೂ ಮಾಡೋದ್ರಿಂದ ಏನಾಗುತ್ತೆ ಆಕ್ಯುರಸಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ ತುಂಬಾ ಜನ ಇದ್ದಾರೆ ದೇಶದ ಎಲ್ಲ ಕಡೆ ಹಳ್ಳಿಗಳಲ್ಲಿ ಟೌನ್ಗಳಲ್ಲಿ ಎಲ್ಲ ಕಡೆ ಆದರೆ ಅವ್ರು ಸರಿಯಾದ ಸಮಯಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಅನ್ನು ಇಲ್ಲ ಜನಕ್ಕೆ ಎಜುಕೇಶನ್ ಆಗ್ಬೇಕಲ್ವಾ ಅದರಿಂದ ಜನರ ಸೊ ಜನ್ ಜನರಿಗೆ ಎಜುಕೇಷನ್ ಆಗದೆ ಇರೋದರಿಂದ ತೊಂದರೆ ಆಗ್ತಾ ಇದೆ ಅದ್ರ ಸಲುವಾಗಿ ಸ್ಟ್ರೈಡ್ ಅಂತ ಇನಿಷಿಯೇಟಿವ್ ಮಾಡಿದ್ದೀವಿ ಈ ಥರ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ ಜನಕ್ಕೆ ಎಜುಕೇಷನ್ ಮಾಡೋಕೆ ಟ್ರೈ ಮಾಡ್ತೀವಿ ಕ್ಯಾಂಪ್ಗಳನ್ನು ಮಾಡ್ತೀವಿ ಅಥವಾ ಈ ನೀರಿಪ್ಲೇಸ್ಮೆಂಟ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ ಯಾರಿಗಾದರೂ ಡೌಟ್ ಇದ್ದರೆ ಎಕ್ಸ್ಪೀರಿಯೆನ್ಸ್ ಕೇಳಬೇಕು ಅಂತಂದರೆ ಪ್ರೀವಿಯಸ್ ಪೇಷೆಂಟ್ಗಳ ಹತ್ರ ಮಾತಾಡಬೇಕು ಅಂತಂದರೆ ಈ ಒಂದು ಸ್ಟ್ರೈಡ್ ಗ್ರೂಪ್ ಮೂಲಕ ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ ಆ ಥರದಲ್ಲಿ ಒಂದು ಇದು ಒಪಿನಿಯನನ್ನು ಅಥವಾ ಹೇಳಿ ಈ ಥರ ಒಂದು ಸಿಸ್ಟಮನ್ನು ನಾವು ಮಾಡ್ಕೊಂಡಿದ್ದೀವಿ ಸ್ಟ್ರೈಡ್ ಅಂತ ಗ್ರೂಪ್ ಮಾಡ್ಕೊಂಡಿದ್ದೀವಿ ಸಾವಿರಗಟ್ಲೆ ಜಾಯಿಂಟ್ಗಳನ್ನು ಪ್ರತಿ ವರ್ಷ ಮಾಡ್ತೀವಿ ಹಾಸ್ಪಿಟಲಲ್ಲಿ ಒನ್ ಆಫ್ ದ ಲಾರ್ಜೆಸ್ಟ್ ಇನ್ ದ ಕಂಟ್ರಿ ಅದರಿಂದ ತುಂಬ ಜನಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಸ್ಟ್ರೈಡ್ ಗ್ರೂಪನ್ನು ಮಾಡಿದ್ದೀವಿ ಸೊ ಅದು ಸ್ಟ್ರೈಟ್ ಗ್ರೂಪಿಗೆ ನೀವು ಬಂದು ಹೋಗಿ ಮಾತಾಡ್ಕೊಳ್ಳೋದೆಲ್ಲ ಫ್ರೀ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಿಗೆ ಆಗೋ ಖರ್ಚುಗಳು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಎಷ್ಟಾಗುತ್ತೋ ಆ ಥರ ಇರುತ್ತೆ ಸ್ಕೀಮ್ಗಳೆಲ್ಲ ಕೆಲವೊಂದು ಕವರ್ ಆಗುತ್ತೆ ಗೌರ್ಮೆಂಟ್ನಲ್ಲಿ ಕವರ್ ಆಗುತ್ತೆ ಇನ್ಶೂರೆನ್ಸ್ ಕವರ್ ಆಗುತ್ತೆ ಸುಮಾರು ಒಂದು ಎರಡು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಬೇರೆ ಬೇರೆ ರೀತಿಯ ಆಪರೇಷನ್ಗಳಿಗೆ ಖರ್ಚಾಗುತ್ತೆ